ನಮಸ್ಕಾರ ಎಲ್ಲರಿಗೂ, the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಮತ್ತಾಯನ ಸುವಾರ್ತೆಯ 2ನೇ ಅಧ್ಯಾಯವನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಯೇಸುವಿನ ಜನನದ ತಕ್ಷಣವೇ ನಡೆದ ಕೆಲವು ನಾಟಕೀಯ ಘಟನೆಗಳು ಇದರಲ್ಲಿವೆ.
ಹೌದು, ನಮ್ಮ ಚರ್ಚೆಗೆ ಆಧಾರ ಮತ್ತಾಯನ ಸುವಾರ್ತೆ ಅಧ್ಯಾಯ 2. ಮೂಲಪಠ್ಯವೇ ನಮ್ಮ ಗೈಡ್.
ನಮ್ಮ ಗುರಿ ಏನಂದ್ರೆ ಕೇವಲ ಕಥೆ ಹೇಳೋದಲ್ಲ. ಪೂರ್ವದ ಜ್ಞಾನಿಗಳ ಭೇಟಿ, ಆಮೇಲೆ ಅರಸ ಹೇರೋದನ ರಿಯಾಕ್ಷನ್,
ಐಗುಪ್ತಕ್ಕೆ ಪಲಾಯನ ಮಾಡಿದ್ದು,
ಮತ್ತೆ ನಜರೇತಿನಲ್ಲಿ ಸೆಟ್ಲಾಗಿದ್ದು. ಈ ಘಟನೆಗಳ ಹಿಂದಿನ ಅರ್ಥ ಏನು, ಮತ್ತಾಯ ಯಾಕೆ ಇದನ್ನೆಲ್ಲ ದಾಖಲಿಸಿದ ಅನ್ನೋದನ್ನ ನೋಡೋಣ.
ಇದು ಶುರುವಾಗೋದೇ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟಲ್ಲಿ. ಹೇರೋದರ ಅರಸ ಯೂದಾಯದಲ್ಲಿ ಆಳುತ್ತಿದ್ದಾಗ ಬೆತ್ಲೆಹೆಮ್ಮಲ್ಲಿ ಯೇಸು ಹುಟ್ಟಿದ ಅಂತ ಸುದ್ದಿ ಕೇಳಿ ಪೂರ್ವದಿಂದ ಜ್ಞಾನಿಗಳು ಬರ್ತಾರೆ.
ಬಹುಶಃ ಇವರು ಅಂದ್ರೆ ಪರ್ಷ್ಯಾದಿಂದ ಬಂದ ಜ್ಯೋತಿಷಿಗಳು ಅಥವಾ ವಿದ್ವಾಂಸರು ಇರಬಹುದು.
ಹೌದು, ಅವರು ಸೀದಾ ಯೆರೂಸಲೇಮಿಗೆ ಬಂದು ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿ ಅಂತ ಕೇಳ್ತಾರೆ. ಇದು ಕೇಳಿ ಇಡೀ ಯೆರೂಸಲೇಮಿಗೆ ಒಂದು ರೀತಿ ಕಳವಳ ಶುರುವಾಗುತ್ತೆ.
ವಿಶೇಷವಾಗಿ ಹೇರೋದನಿಗೆ. ಅವನಿಗೆ ತನ್ನ ಅಧಿಕಾರದ ಬಗ್ಗೆ ಮೊದಲಿಂದಲೂ ಒಂದು ಅಭದ್ರತೆ ಇತ್ತು, ಭಯ ಇತ್ತು.
ಹೌದು, ಅವನ್ ತಕ್ಷಣ ಏನ್ ಮಾಡ್ತಾನೆ?
ತಕ್ಷಣ ಪ್ರಧಾನ ಯಾಜಕರನ್ನ, ಅಂದ್ರೆ ದೇವಸ್ಥಾನದ ಮುಖ್ಯಸ್ಥರನ್ನ, ಮತ್ತೆ ಶಾಸ್ತ್ರಿಗಳನ್ನ, ಧರ್ಮಗ್ರಂಥ ಬಲ್ಲವರನ್ನ ಕರೆಸ್ತಾನೆ.
ಕರೆಸಿ ಕ್ರಿಸ್ತನು ಅಂದ್ರೆ ಮೆಸ್ಸಿಯನು ಎಲ್ಲಿ ಹುಟ್ಟಬೇಕು ಅಂತ ವಿಚಾರಿಸ್ತಾನೆ.
ಅವರು ಪ್ರವಾದನೆಗಳನ್ನ ನೋಡಿ ಯೂದಾಯದ ಬೆತ್ಲೆಹೆಮ್ನಲ್ಲಿ ಅಂತ ಹೇಳ್ತಾರೆ.
ಆಗ ಹೆರೋದ ಆ ಜ್ಞಾನಿಗಳನ್ನ ಸೀಕ್ರೆಟ್ ಆಗಿ ಕರೀತಾನೆ, ನಕ್ಷತ್ರ ಯಾವಾಗ ಕಂಡಿದ್ದು ಅಂತ ಟೈಮೆಲ್ಲ ಖಚಿತಪಡಿಸ್ಕೊಂಡು
ಹೇಳಿ ಕಳಿಸ್ತಾನೆ, ಹೋಗಿ ಮಗುವನ್ನ ಹುಡುಕಿ ಸಿಕ್ಕಿದ್ಮೇಲೆ ನನಗೂ ಬಂದು ತಿಳಿಸಿ, ನಾನು ಬಂದು ಪೂಜೆ ಮಾಡ್ತೀನಿ ಅಂತ.
ಆದ್ರೆ ಅವನ ಉದ್ದೇಶ ಬೇರೆನೇ ಇತ್ತು ಅಲ್ವಾ? ಪೂಜೆ ಮಾಡೋದಲ್ಲ.
ಖಂಡಿತ ಇಲ್ಲ. ಅವನ ಉದ್ದೇಶ ಆ ಮಗುವನ್ನ, ಅಂದ್ರೆ ಆ ಸಂಭಾವ್ಯ ರಾಜಕೀಯ ಪ್ರತಿಸ್ಪರ್ಧಿಯನ್ನ ಮುಗಿಸುವುದಾಗಿತ್ತು.
ಆದ್ರೆ ಜ್ಞಾನಿಗಳು ಅವರು ತಾವು ಮೊದಲು ನೋಡಿದ ನಕ್ಷತ್ರನೇ ಮತ್ತೆ ದಾರಿ ತೋರಿಸಿದಾಗ ತುಂಬಾ ಖುಷಿಯಿಂದ ಅದ ಹಿಂದೆ ಹೋಗ್ತಾರೆ.
ಹೋಗಿ ಕೊನೆಗೆ ಮಗು ಮತ್ತು ತಾಯಿ ಮರಿಯಳು ಇದ್ದ ಮನೆಗೆ ತಲುಪ್ತಾರೆ.
ಅಲ್ಲಿಯೇ ಅವರು ಮಗುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕಾಣಿಕೆ ಕೊಡ್ತಾರೆ. ಚಿನ್ನ,
ಧೂಪವರ್ಗ ಅಂದ್ರೆ ಸಾಂಬ್ರಾಣಿ, ಮತ್ತೆ ಬಿಳಿಯ ಬೋಳ, ರಕ್ತ ಬೋಳ ಅಂತಾರಲ್ಲ ಅದು.
ಈ ಕಾಣಿಕೆಗಳಿಗೆ ಕೆಲವು ಸಿಂಬಾಲಿಕ್ ಅರ್ಥಗಳನ್ನು ಕೊಡ್ತಾರೆ ಅಲ್ವಾ?
ಹೌದು, ಚಿನ್ನ ರಾಜನಿಗೆ, ಧೂಪವರ್ಗ ದೇವರಿಗೆ, ಬಿಳಿಯ ಬೋಳ ಮರಣ ಮತ್ತು ಸಮಾಧಿಗೆ ಸಂಕೇತ ಅಂತ ಕೆಲವು ವ್ಯಾಖ್ಯಾನಗಳು ಇವೆ. ಓಕೆ, ಆದ್ರೆ ಮತ್ತಾಯನಿಗೆ ಬಹುಶಃ ಮುಖ್ಯವಾಗಿದ್ದೇನು ಅಂದ್ರೆ ಈ ಅನ್ಯ ಜನಾಂಗದ ಜ್ಞಾನಿಗಳು ಬಂದು ಆರಾಧಿಸಿದ್ದು ಯೇಸು ಕೇವಲ ಯಹೂದ್ಯರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಸೇರಿದವನು ಅಂತ ತೋರ್ಸೋಕೆ.
ಸರಿ, ಆಮೇಲೆ ಅವ್ರಿಗೆ ಕನ್ಸಲ್ಲಿ ಎಚ್ಚರಿಕೆ ಸಿಗುತ್ತೆ, ಹೆರೋದನ ಹತ್ರ ವಾಪಸ್ ಹೋಗ್ಬೇಡಿ ಅಂತ.
ಹೌದು, ಹಾಗಾಗಿ ಅವರು ಬೇರೆ ದಾರಿಯಲ್ಲಿ ತಮ್ಮ ದೇಶಕ್ಕೆ ಹೊರಟೋಗ್ತಾರೆ. ಇದು ದೈವಿಕ ಮಾರ್ಗದರ್ಶನ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಹೆರೋದನ ಪ್ಲಾನ್ ಫೇಲ್ ಆಯ್ತು. ಕತೆ ಅಲ್ಲಿಗೆ ನಿಲ್ಲಲ್ಲ. ಮುಂದೆ ಯೋಸೇಪನಿಗೆ ಕನ್ಸಲ್ಲಿ ಕರ್ತನ ದೂತ ಕಾಣಿಸ್ಕೊಳ್ತಾನೆ. ಹೇಳ್ತಾನೆ, ಹೆರೋದ ಮಗುವನ್ನ ಕೊಲ್ಲೋಕೆ ಹುಡುಕ್ತಾ ಇದ್ದಾನೆ, ನೀನು ತಕ್ಷಣ ಮಗುವನ್ನ ತಾಯಿಯನ್ನ ತಗೊಂಡು ಐಗುಪ್ತಕ್ಕೆ ಹೊರಟೋಗು ಅಂತ.
ನಾನು ಹೇಳೋವರೆಗೂ ಅಲ್ಲೇ ಇರುವಂತನೂ ಹೇಳ್ತಾನೆ. ಯೋಸೇಫಾಗ ತಕ್ಷಣ ರಾತ್ರೋರಾತ್ರಿ ವಿಧೇಯನಾಗಿ ಹೊರಟು ಬಿಡ್ತಾನೆ.
ಇಲ್ಲಿ ಮತ್ತಾಯ ಒಂದು ಹಳೆಯ ಒಡಂಬಡಿಕೆ ವಾಕ್ಯವನ್ನು ಉಲ್ಲೇಖಿಸ್ತಾನೆ ಅಲ್ವಾ, ನನ್ನ ಮಗನನ್ನು ಐಗುಪ್ತದಿಂದ ಕರೆದೆನು ಅಂತ.
ಹೌದು, ಇದು ಯೇಸುವಿನ ಜೀವನಕ್ಕೂ ಇಸ್ರಾಯೇಲಿರ ಚರಿತ್ರೆಗೂ ಮುಖ್ಯವಾಗಿ ಐಗುಪ್ತದ ದಾಸತ್ವದಿಂದ ಬಿಡುಗಡೆ ಹೊಂದಿದ್ದಕ್ಕೂ ಒಂದು ಲಿಂಕ್ ಕೊಡೋ ಪ್ರಯತ್ನ.
ಈ ಕಡೆ ಜ್ಞಾನಿಗಳು ತನಗೆ ಮೋಸ ಮಾಡಿದ್ರು ಅಂತ ಗೊತ್ತಾದಾಗ ಹೆರೋದನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ನಿಜ, ಅವನು ಜ್ಞಾನಿಗಳಿಂದ ತಿಳ್ಕೊಂಡಿದ್ದ ಸಮಯದ ಆಧಾರದ ಮೇಲೆ ಬೆತ್ಲೆಹೇಮ್ ಮತ್ತೆ ಅದರ ಸುತ್ತಮುತ್ತ ಇದ್ದ 2 ವರ್ಷ ಮತ್ತೆ ಅದಕ್ಕಿಂತ ಚಿಕ್ಕ ವಯಸ್ಸಿನ ಗಂಡು ಮಕ್ಕಳನ್ನೆಲ್ಲ ಅಯ್ಯೋ ಕೊಲಿಸ್ಬಿಡ್ತಾನೆ.
ತುಂಬಾ ಕ್ರೂರವಾದ ದುರಂತ ಘಟನೆ ಇದು.
ಹೌದು, ಮತ್ತಾಯ ಇದಕ್ಕೂ ಒಂದು ಪ್ರವಾದನೆಯನ್ನ ಲಿಂಕ್ ಮಾಡ್ತಾನೆ. ಯೆರೆಮೀಯ ಪ್ರವಾದಿ ಹೇಳಿದ್ದು ರಾಮದಲ್ಲಿ ಗೋಳಾಟ, ರಾಹೇಳು ತನ್ನ ಮಕ್ಕಳಿಗೋಸ್ಕರ ಅಳುತ್ತಿದ್ದಳು ಅಂತ.
ಅಂದ್ರೆ ಈ ದುರಂತ ಕೂಡ ಪ್ರವಾದನೆಗಳ ನೆರವೇರಿಕೆ, ದೇವರ ದೊಡ್ಡ ಯೋಜನೆಯ ಒಂದು ಭಾಗ ಅನ್ನೋ ಥರ.
ಆ ರೀತಿ ತೋರ್ಸೋ ಪ್ರಯತ್ನ.
ಸರಿ, ಹೆರೋದ ಸತ್ತ ಮೇಲೆ?
ಹೆರೋದ ಸತ್ತ ಮೇಲೆ ಮತ್ತೆ ದೇವದೂತ ಯೋಸೆಫ್ನಿಗೆ ಕನಸಲ್ ಕಾಣಿಸ್ಕೊಂಡು ಮಗುವಿನ ಪ್ರಾಣ ಹುಡುಕ್ತಿದ್ದವರು ಸತ್ತಿದ್ದಾರೆ, ಇಸ್ರಾಯೇಲ್ ದೇಶಕ್ಕೆ ವಾಪಸ್ ಹೋಗು ಅಂತ ಹೇಳ್ತಾನೆ.
ಯೋಸೇಫ ಮತ್ತೆ ಎದ್ದು ಕುಟುಂಬ ಸಮೇತ ಇಸ್ರಾಯೇಲ್ಗೆ ಬರ್ತಾನೆ. ಆದ್ರೆ
ಆದ್ರೆ ಯೂದಾದಲ್ಲಿ ಹೆರೋದನ ಮಗ ಅರ್ಖೆಲಾಯ್ ಆಳ್ತಾ ಇದ್ದಾನೆ ಅಂತ ಕೇಳಿ ಅಲ್ಲಿಗೆ ಹೋಗೋಕೆ ಸ್ವಲ್ಪ ಹೆದ್ರಿಕೆ ಆಗತ್ತೆ.
ಈ ಅರ್ಖೆಲೈನು ಅವನು ಕ್ರೂರಿ ಅಂತನಾ?
ಹೌದು, ಅವನ ಬಗ್ಗೆನೂ ಕೆಟ್ಟ ಹೆಸರಿತ್ತು. ಆ ಭಯಕ್ಕೆ ಕಾರಣ ಇತ್ತು. ಮತ್ತೆ ಕನಸಲ್ಲಿ ಎಚ್ಚರಿಕೆ ಸಿಕ್ಕಿದಾಗ ಯೋಸೆಫ ಯೂದಾದ ಬದಲು ಗಲಿಲಾಯ್ ಪ್ರಾಂತ್ಯಕ್ಕೆ ಹೋಗ್ತಾನೆ.
ಅಲ್ಲಿ ನಜರತ್ ಅನ್ನೋ ಊರಲ್ಲಿ ವಾಸ ಮಾಡ್ತಾರೆ.
ಮತ್ತಾಯ ಇಲ್ಲಿ ಕೊನೆಗೆ ಹೇಳ್ತಾನೆ, ಆತನು ನಜರಾಯನೆಂದು ಕರೆಯಲ್ಪಡುವನು ಅಂತ ಪ್ರವಾದಿಗಳು ಹೇಳಿದ್ದು ನೆರವೇರಿತು ಅಂತ.
ಇದ್ಯಾವ ಪ್ರವಾದನೆ ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲ ಅಲ್ವಾ?
ಹೌದು, ನಿರ್ದಿಷ್ಟವಾಗಿ ಯಾವ ವಚನ ಅಂತ ಗುರುತಿಸೋದು ಕಷ್ಟ. ಬಹುಶಃ ಅದು ಪ್ರವಾದಿಗಳ ಒಟ್ಟು ಬರಹಗಳ ಸಾರಾಂಶ ಇರ್ಬೋದು, ಅಥವಾ ನಜರೇತಿನ ವ್ಯಕ್ತಿಯನ್ನೋ ಒಂದು ಆ ನಿರೀಕ್ಷೆ ಇದ್ದಿರ್ಬೋದು.
ಒಟ್ಟಿನಲ್ಲಿ ಈ ಇಡೀ ಅಧ್ಯಾಯ ನೋಡಿದ್ರೆ ಇದೊಂದು ಕೇವಲ ಘಟನೆಗಳ ವರದಿಯಲ್ಲ, ಇದರಲ್ಲಿ ಅಪಾಯ ಇದೆ, ಪಲಾಯನ ಇದೆ, ದೈವಿಕ ರಕ್ಷಣೆ ಇದೆ.
ಖಂಡಿತ. ಮತ್ತಾಯನ ಉದ್ದೇಶ ಸ್ಪಷ್ಟ ಇದೆ. ಯೇಸು ದೇವರ ಮಗ, ಆತನೇ ಮೆಸ್ಸಿಯ, ಅವನಿಗೆ ಮೊದಲಿಂದಲೂ ವಿರೋಧ ಇತ್ತು, ಆದರೆ ದೇವರು ಅವನನ್ನ ಕಾಪಾಡ್ದನು ಅಂತ ತೋರ್ಸೋದು.
ಕನಸುಗಳು, ನಕ್ಷತ್ರ, ದೇವದೂತರು, ಈ ದೈವಿಕ ಹಸ್ತಕ್ಷೇಪ ಒಂದು ಕಡೆ.
ಇನ್ನೊಂದು ಕಡೆ ಮನುಷ್ಯರ ಪ್ರತಿಕ್ರಿಯೆಗಳು, ಹೆರೋದನ ಕ್ರೌರ್ಯ, ಜ್ಞಾನಿಗಳ ಪೂಜೆ, ಯೋಸೇಫನ ವಿಧೇಯತೆ, ಇವೆಲ್ಲ ಸೇರ್ಕೊಂಡೇ ಈ ಕಥೆ ನಡೆಯೋದು.
ಹಾಗಾದ್ರೆ ಇದು ಯೇಸುವಿನ ಗುರುತನ್ನ ಸ್ಥಾಪಿಸೋ ಜೊತೆಗೆ ನಂಬಿಕೆ, ವಿಧೇಯತೆ ಇವುಗಳ ಮಹತ್ವವನ್ನೂ ಹೇಳುತ್ತೆ.
ಕೇಳುಗರು ಯೋಚನೆ ಮಾಡ್ಲಿಕ್ಕಿಲ್ಲೊಂದು ವಿಷಯ ಇದೆ ನೋಡಿ. ಈ ಕಥೆಯಲ್ಲಿ ದೇವರು ಪದೇ ಪದೇ ಮಧ್ಯಪ್ರವೇಶಿಸ್ತಾನೆ, ಕನಸು, ನಕ್ಷತ್ರ ಇತ್ಯಾದಿ. ಆದ್ರೂ ಮನುಷ್ಯರ ನಿರ್ಧಾರಗಳು, ಕೆಟ್ಟದಾಗಿರ್ಲಿ ಹೆರೋದ, ಒಳ್ಳೆದಾಗಿರ್ಲಿ ಯೋಸೇಫ, ಜ್ಞಾನಿಗಳು, ಕಥೆಯನ್ನ ಹೇಗೆ ರೂಪಿಸುತ್ತವೆ.
ಅಂದ್ರೆ ದೈವಿಕ ಯೋಜನೆ ಇದ್ದರೂ ಮಾನವ ಕ್ರಿಯೆಗಳ ಪಾತ್ರವೇನು ಅನ್ನೋದು.
ಹೌದು. ಈ ದೈವಿಕ ಹಸ್ತಕ್ಷೇಪಕ್ಕೂ ಮಾನವ ಕ್ರಿಯೆಗಳಿಗೂ ಇರುವ ಈ ಸಂಬಂಧ, ಈ ನಿರೂಪಣೆಯ ಒಟ್ಟಾರೆ ಸಂದೇಶದ ಬಗ್ಗೆ ಮತ್ತೆ ಇವತ್ತಿಗೂ ಅದರ ಪ್ರಸ್ತುತತೆಯ ಬಗ್ಗೆ ಯಾವ ಹೊಸ ಆಲೋಚನೆಗಳನ್ನ ಕೊಡಬಹುದು?